ಪೂಜ್ಯ ಶ್ರೀಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದ ಪಡೆಯುತ್ತಾ, ಆತ್ಮೀಯರು ಹಿರಿಯರಾದ ರೇಣುಕಾಚಾರ್ಯ ಅವರೇ, ಮುಕ್ತನಹಳ್ಳಿ ಗ್ರಾಮದ ಎಲ್ಲ ಬಂಧುಗಳೇ, ಸುಮಾರು ಒಂಬತ್ತು ಗಂಟೆಗೆ ಅಂತ ಹೇಳಿದ್ರು ನನಗೆ ಕಾರ್ಯಕ್ರಮನ. ಮತ್ತೆ ಸಾಮಾನ್ಯವಾಗಿ ನಮ್ಮ ಗ್ರಾಮದ ಸುತ್ತಮುತ್ತಲ ಕೊಳೆ ಮುಕ್ತನಹಳ್ಳಿ ಇರ್ಬೋದು, ತಿಮ್ಮನಹಳ್ಳಿ ಇರ್ಬೋದು, ನಾಗಸ್ನಹಳ್ಳಿ, ಕೊಳ್ಳೆನಹಳ್ಳಿ, ಯಾವ ನಮ್ಮ ತಾಲೂಕು ಆಗ್ಲಿದ್ರು ಕೂಡ ಸುತ್ತಮುತ್ತಲ ಗ್ರಾಮಗಳಲ್ಲಿ ನಮ್ಮ ಕಾರಿನೂರು ಮತ್ತು ಕಾರಿನೂರು ಗೌಡ್ರ ಮನೆ ಒಂದಿರೋ ಬಾಂಧವ್ಯ ಇವತ್ತು ನಿಮಗೆ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಕಾರಣ ಆಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸಾಮಾನ್ಯ ನಾವು ನೋಡೋದು ಹಳ್ಳಿಗಳಲ್ಲಿ ಎರಡು, ಒಂದು ಕುಟುಂಬ ವ್ಯವಸ್ಥೆ, ಇನ್ನೊಂದು ಹಬ್ಬ ಹರಿದಿನಗಳು. ನಮ್ದು ಯಾವ್ದಾರ ಒಂದು ಗ್ರಾಮದ ಶಕ್ತಿಯನ್ನು ಅನ್ನೋದನ್ನ ತೋರಿಸ್ಬೇಕು ಅಂದ್ರೆ ಯಾವ್ದಾರ ಹಬ್ಬ ಬರ್ಬೇಕು. ನಮ್ಮ ಯಾವುದೇ ಗ್ರಾಮಗಳಲ್ಲಿ ಹಬ್ಬ ಬಂದ್ರೆ ನಮ್ಮ ಗ್ರಾಮದ ಇಡೀ ಒಂದು ಒ- ಒಗ್ಗಟ್ಟಿರ್ಬೋದು, ಬಾಂಧವ್ಯ ಇರ್ಬೋದು. ಈ ದೇವಸ್ಥಾನಗಳ ಆಚರಣೆ ಬಂದಾಗ ನಾವೆಲ್ಲರೂ ಒಂದಾಕ್ತಿವಿ, ಚುನಾವಣೆಗಳು ಬಂದಾಗ ಬೇರೆ ಹಾಕಿವಿ ನಾವು. ಅವಾಗ ಒಂದಾಗ್ತಾ ಇರ್ತೀವಿ. ಮತ್ತೆ ಮ್, ಹಬ್ಬಗಳು ಬರ್ತಿರ್ತಾವ ಮೂರ್ನಾಲ್ಕು ವರ್ಷಕ್ಕೆ ಒಂದ್ಸಲ, ಚುನಾವಣೆಗಳು ಬರ್ತಿರ್ತಾವ ಮೂರ್ನಾಲ್ಕು ವರ್ಷಕ್ಕಲ್ಲ. ಅವು ಬೇರೆ ಮಾಡ್ತಿರ್ತಾವ, ಇವು ಒಂದ್ ಮಾಡ್ತಾ ಇರ್ತಾವ. ಚುನಾವಣೆಗಳು ಹಬ್ಬ ಹಂಗ ಆಗ್ಬಿಟ್ರೆ ಇನ್ನು ಚೆನ್ನಾಗಿ ಅನ್ನೋದು ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಬಂಧುಗಳೇ. ಆ ದೃಷ್ಟಿಯಲ್ಲಿ ಕಳೆದ ಬೇಸಿಗೆಯಲ್ಲಿ ಸಾಕಷ್ಟು ಸಮಸ್ಯೆನ ಅನುಭವಿಸಿದ್ವಿ, ಇದು ನೀರಿನ ಸಮಸ್ಯೆನ. ಈ ಬಾರಿ ಅಂತ ಯಾವುದೇ ಸಮಸ್ಯೆ ಇಲ್ಲ. ಬಹುಶಃ ನೀರಿನ ಸಮಸ್ಯೆ ಇಲ್ಲದಕ್ಕೂ ನೀವು ಕೂಡ ಹಬ್ಬ ಹಾ ಆಯೋಜಿಸಿರ್ಬೋದು. ನೀರಿನ ಸಮಸ್ಯೆ ಇದ್ದಿದ್ರೆ ನಾನು ಹಬ್ಬ ಮಾಡಕ್ ಆಗ್ತಿರ್ಲಿಲ್ಲ. ದೇವರು ಎಲ್ಲಾ ರೀತಿಯಾದ ಆಶೀರ್ವಾದ ಮಾಡಿದಾನೆ. ಮತ್ತೆ ಪ್ರಾಸ್ತಾವಿಕ ಮಾತಾಡೋರು ಹೇಳ್ತಾ ಇದ್ರು, ಶಾಂತಿ ಶಾಂತಿಯಿಂದ ಹಬ್ಬ ಆಚರಿಸ್ಬೇಕು ಅಂತ. ಯಾವ ಗ್ರಾಮ ಶಾಂತಿಯಾಗಿರ್ತದ ಆ ಗ್ರಾಮದಲ್ಲಿ ದಿನಾನೂ ಹಬ್ಬನೇ. ಯಾವ ಗ್ರಾಮದಲ್ಲಿ ಶಾಂತಿ ಇರ್ತದ ಆ ಗ್ರಾಮದಲ್ಲಿ ದಿನಾನೂ ಹಬ್ಬನೇ. ಅಂತ ಒಂದು ವಾತಾವರಣ ಸದಾ ಇರ್ಲಿ. ಎಲ್ಲಾ ನಿಮ್ಮ ಪೂಜ್ಯರು ಅಂತೂ ಅವ್ರು ಬರೇ ಪೂಜ್ಯರಲ್ಲ, ಅವ್ರು ಕೃಷಿ ವಿಚಾರದಲ್ಲಿ ತೊಡಸ್ಕೊಂಡಿರೋದ್ರಿಂದ ಅವ್ರ ಜೊತೆ ನಾನು ಯಾವಾಗ್ಲೇ ಸಂಪರ್ಕಕ್ಕೆ ಬಂದಾಗ್ಲೂ ಕಬ್ಬಿನ ಬಗ್ಗೆ, ಭತ್ತದ ಬಗ್ಗೆ, ಮೆಕ್ಕೆಜೋಳದ ಬಗ್ಗೆ ಮಾತಾಡ್ತಿರ್ತೀವಿ. ಸೊ ನಮ್ಮ ಪೂಜ್ಯ ಶ್ರೀಗಳು ಏನಿದ್ದಾರೆ ಅವ್ರು ಬರೇ ಧಾರ್ಮಿಕ ವಿಚಾರಗಳಿಗೆ ಸೀಮಿತವಾಗಿಲ್ಲ, ಕೃಷಿ ವಿಚಾರಗಳಲ್ಲೂ ಅವರು ಭಾಗವಹಿಸೋದ್ರಿಂದ ಅವ್ರ ಸಾನ್ನಿಧ್ಯದಲ್ಲಿ. ಮತ್ತೆ ರೇಣುಕಾಚಾರ್ಯ ಅವರು ತುಂಬಾ ಸಕ್ರಿಯವಾಗಿರುವಂತ ರಾಜಕಾರಣಿ. ನನಗೆ ಅನಿಸ್ತಾ ಇತ್ತು ಮೊದ್ಲೇ ಸ್ವಾಮೀಜಿಯವ್ರು ಬಂದಾಗ ಎಲ್ಲರೂ ಬಂದು ಅವ್ರನ್ನ ಕರ್ಕೊಂಡ್ ಬಂದು ಇಲ್ಲಿ ಕೂರ್ಸಿ ಆಶೀರ್ವಾದ ತಗೊಂಡ್ರಿ. ರೇಣುಕಾಚಾರ್ಯ ಬರ್ತಾರೆ ಅಂತ ತಕ್ಷಣ ಎಲ್ಲರೂ ಬಿಟ್ಟು ಹೋಗ್ಬಿಟ್ರಿ ರೇಣುಕಾಚಾರ್ಯನ ಕರ್ಕೊಂಡ್ ಬರ್ಲಿಕ್ಕೆ. ಅಷ್ಟೊಂದು ರೇಣುಕಾಚಾರ್ಯ ಅವ್ರ ಬಗ್ಗೆ ನಿಮ್ಗಿರೋ ಪ್ರೀತಿ ಅಭಿಮಾನ ನೋಡಿದಾಗ ನನಗೆ ಅನಿಸ್ತಾ ಇತ್ತು, ಸ್ವಾಮೀಜಿ ಅವ್ರಿಗಿಂತ ರೇಣುಕಾಚಾರ್ಯರ ಬಗ್ಗೆ ಎಷ್ಟು ಪ್ರೀತಿ ಇದೆಯಲ್ಲ ಮುಕ್ಕನಹಳ್ಳಿ ಗ್ರಾಮದವರಿಗೆ ಅಂತ ನೋಡ್ತಾ ಇದ್ದೆ. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಇವತ್ತೇನು ರೇಣುಕಾಚಾರ್ಯರ ಬಗ್ಗೆ ಇರುವಂತ ಪ್ರೀತಿ, ಪೂಜ್ಯರ ಬಗ್ಗೆ ಇರುವಂತ ಗೌರವ, ನಮ್ಮ ಕುಟುಂಬದ ಮೇಲೆ ಯಾವಾಗ್ಲೂ ಇರುವಂತ ಪ್ರೀತಿ, ಇದೆಲ್ಲದು ಒಟ್ಟುಗೂಡಿ ಯಾವಾಗ್ಲೂ ಸದಾ ಈ ಭಾಗದಲ್ಲಿ ಒಳ್ಳೇದಾಗ್ಲಿ. ದಾವಣಗೆರೆ ಇರ್ಬೋದು, ಕರ್ನಾಟಕಾದ್ಯಂತ ಇಂಥ ಒಂದು ಬಾಂಧವ್ಯ ಅರಳಲಿ. ಒಟ್ಟಾರೆ ಈ ಹಬ್ಬ ಹರಿದಿನಗಳೇನಿದಾವೆ ಇದು ನಮ್ಮನ್ನು ಒಟ್ಟುಗೂಡಿಸುವಂತದ್ದೇನಿದೆ ಎಲ್ಲಾ ಸಂದರ್ಭದಲ್ಲೂ ನಾವ್ ಹಿಂಗ್ ಒಟ್ಟಾಗಿ ಆಲೋಚನೆ ಮಾಡ್ತಾ ಇದ್ರೆ ನಮ್ಮ ದೇಶಕ್ಕೆ ಒಂದು ದೊಡ್ಡ ಶಕ್ತಿ ಅನ್ನೋದು ಹೇಳಿ ನನ್ನನ್ನು ಇಲ್ಲಿ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀನಿ. ನಿಮ್ಗೆಲ್ಲರಿಗೂ ಒಂದು ನನ್ನ ಮಾತು.
ಭಾಗವಹಿಸಿದ ಪೂಜ್ಯ ಗುರುಗಳಾದ ಶಾಸ್ತ್ರ ಬ್ರಹ್ಮಿ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿಗಳ ಪಾದಕಮಲ ಭಕ್ತಿಯ ಪ್ರಣಾಮ ಸಮರ್ಪಿಸಿ, ಇದೀಗ ತಾನೇ ಸಂಬಂಧ ಬಾಂಧವ್ಯಗಳನ್ನು ಕುರಿತು ಮಾತನಾಡಿದ ಆತ್ಮೀಯರಾದ ತೇಜಸ್ವಿ ಪಟೇಲ್ ಅವರೇ, ಗ್ರಾಮದ ಗೌರವದ ಎಲ್ಲ ಮುಖಂಡರುಗಳೇ, ಸಮಸ್ತ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ತೇಜಸ್ವಿ ಪಟೇಲ್ರು ಬಹಳ ಸ್ವಾರಸ್ಯಕರ ಹೇಳಿದ್ರು. ಚುನಾವಣೆಗಳು ಬರ್ತವೆ, ನಮ್ಮನ್ನ ದೂರ ಮಾಡ್ತವೆ, ಹಬ್ಬ ಹರಿದಿನಗಳು ಒಂದು ಮಾಡ್ತಾ ಹೋಗ್ತವೆ. ಇವತ್ತೇನಾಗಿದೆ, ಎಲ್ಲದಕ್ಕೂ ರಾಜಕಾರಣ ಹುಡ್ಕೊಂಡ್ಬಿಟ್ಟಿದೆ. ಪಟೇಲ್ರಿಗೆ ಗೊತ್ತು, ಜೆ ಎಚ್ ಪಟೇಲ್ರು ಅವರ ಅವರ ಹಾಲಪ್ಪನವರ ಹಿಂದಿನ ಹಿಂದಿನಿಂದಲೂ ಅವ್ರ ಕುಟುಂಬ ರಾಜಕಾರಣ ಇದ್ರು. ನಾವು ಅವ್ರ ಜೊತೆಗೆ ನಿಕಟ ಸಂಪರ್ಕ. ಪಟೇಲ್ರ ಕುಟುಂಬ ಅಂದ್ರೆ ನಮ್ಮವರ ಬಹಳ ಹತ್ತಿರ ಸಂಬಂಧಗಳು ಬೇಸಿಗೆ. ಆದ್ರೆ ಈ ರಾಜಕಾರಣ ಏನಾಗುತ್ತೆ ಅಂದ್ರೆ, ಎಂತ ಮಿತ್ರರು ಶತ್ರುಗಳು ಮಾಡಿದ್ರು. ಗಂಡ ಹೆಂಡತಿ ದೂರ ಆಗ್ತಾರೆ, ಅಪ್ಪ ಮಕ್ಕಳು ದೂರ ಆಗ್ತಾರೆ, ತಾಯಿ ಮಕ್ಕಳು ದೂರ ಆಗ್ತಾರೆ. ಅದಕ್ಕೆ ಯಾವತ್ತೂ ರಾಜಕಾರಣ ಕತ್ರಿ ಆಗ್ಬಿಡುತ್ತೆ. ಧರ್ಮ ದಾರಸೂಜಿಯ ಕೆಲಸ ಮಾಡ್ತಾರೆ. ಇವತ್ತಿನ ಹಬ್ಬ ಒಂದು ವೀರಭದ್ರೇಶ್ವರ ತೆಕ್ಕದೋತ್ಸವ, ಕರಿಯಮ್ಮ, ದುರ್ಗಮ್ಮ, ಅನೇಕ ಬೀರಲಿಂಗೇಶ್ವರ ಮತ್ತು ಆಂಜನೇಯ ಸ್ವಾಮಿ ಎಲ್ಲ ಒಂದು ಹಬ್ಬ ಬಹಳ ಅತ್ಯಂತ. ನಾನು ನೋಡಿದೆ ಬರೋ ಬರುವ ಫ್ಲೆಕ್ಸ್ಗಳು ಕೇಳಿದೆ, ಏನಪ್ಪ ಇದಕ್ಕೆ ಇಷ್ಟು ದುಡ್ಡು? ನಾ ಐದು ಲಕ್ಷ ಹೋಗ್ಬೇಕು. ಆಯ್ತಪ್ಪ, ಇವತ್ತು ಸಿಹಿ ಊಟ, ನಾಳೆ ಇದು ಬುಧವಾರಕ್ಕೆ ಎಷ್ಟು ಕಾರ್ ದುಡ್ಡು, ಅದಕ್ಕೆ ಲೆಕ್ಕಿಲ್ಲ ಬಿಡೋಣ. ಅವತ್ತು ಎಲ್ಲರೂ ಸೇರ್ಬಿಡ್ತಾರೆ ಕಾರ್ ದುಡ್ಡಿಗೆ. ಇವತ್ತು ಬರೋದು ಬಹಳ ವಿರಳ, ಇವತ್ತು ಕಡಿಮೆ, ಅವತ್ತು ಬಹಳ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಸಂಬಂಧಗಳು ಇದೇ ರೀತಿ ಇರ್ಲಿ. ರಾಜಕಾರಣ ಎಲ್ಲಾ ಸಂದರ್ಭದಲ್ಲಿ ರಾಜಕಾರಣ ನಾವು ಮಾಡಬಾರ್ದು. ಈ ಗ್ರಾಮದಲ್ಲಿ ಹಿಂದೆ ಎರಡು ಕುಟುಂಬಗಳ ಮಧ್ಯೆ ದೊಡ್ಡ ಸಂಘರ್ಷ ಇರ್ತದೆ, ಹೌದು. ಅಂದಿನ ರಾಜಕಾರಣ ಇವತ್ತಿಲ್ಲ, ಸ್ವಲ್ಪ ಬರ್ತಾ ಬರ್ತಾ ತಿಳಿಯಾಗ್ತದೆ. ಜೆ ಎಚ್ ಪಟೇಲ್ರು ಯಾವತ್ತೂ ಸಂಕುಚಿತ ಮನೆ ಮುಂದೆ ರಾಜಕಾರಣ ಮಾಡಲಿಲ್ಲ. ಅವ್ರು ಬಹಳ ವಿಶಾಲವಾದ ಹೃದಯವನ್ನು ಹೊಂದಿದ್ದ ಜೆ ಎಚ್ ಪಟೇಲ್ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿದ್ದು ಅತ್ಯಂತ ಸುದೈವ ಅಂತ ನಾನು ಭಾವಿಸಿದ್ದೇನೆ. ಅಂತ ಪಟೇಲ್ರು ಅಕ್ಕಪಕ್ಕ ಹಳ್ಳಿ ಒಡನಾಟ ಸಂಬಂಧಗಳು, ಪಟೇಲ್ರು ಯಾವಾಗಲೂ ಎಂಥ ಸಂದರ್ಭದಲ್ಲೂ ಹಾಸ್ಯಮಯವಾಗಿ ಚಂಡಕ್ಕೆ ಹಾಸ್ಬಿಡ್ತಾರೆ, ಎಂಥ ಶತ್ರುಗಳು ನಕ್ಕು ಬಿಡುತ್ತೆ. ಅಧಿವೇಶನದ ಒಳಗೆ ಹೊರಗೆ ನಾವು ಇವತ್ತಿಗೂ ಪಟೇಲ್ರನ್ನ ಪ್ರತಿಯೊಬ್ಬರು ನೆನಪಾಡ್ಕೊಳ್ತಾರೆ, ಅವ್ರಿಗಿರ್ತಕ್ಕಂಥ ದಿವ್ಯ ದೂರದೃಷ್ಟಿ, ದಿವ್ಯ ಶಕ್ತಿ. ಹಾಗಾಗಿ ಆ ಕುಟುಂಬದ ಅಕ್ಕಪಕ್ಕ ಹಳ್ಳಿಗಳು ಸಂಬಂಧವನ್ನು ಹೇಳಿದರು. ಅದೇ ರೀತಿ ಧರ್ಮ ಗುರುಗಳ ಬಗ್ಗೆ ಹೇಳಿದರು. ಕೇವಲ ಶೈಕ್ಷಣಿಕವಾಗಿ ಧಾರ್ಮಿಕವಾಗಿ ಅಷ್ಟೇ ಅಲ್ಲ, ಕೃಷಿ ಚಟುವಟಿಕೆಯಲ್ಲೂ ಗುರುಗಳು ತಮ್ಮನ್ನ ತೊಡಗಿಸ್ಕೊಂಡಿರುತ್ತೆ ಹೇಳಿ ಈ ಏನು ಪರಮ ಪೂಜ್ಯನ ಕರೆದ್ರಿ, ತೇಜಸ್ವಿ ಪಟೇಲ್ ಕರೆದ್ರಿ. ನನಗೆ ಅನಿವಾರ್ಯವಾಗಿ ನಿನ್ನೆ ಬಹಳ ಕೊಟ್ಟೂರಿಂದ ತಡವಾಗಿ ಕಾರ್ಯಕ್ರಮ ಮುಗಿಸ್ಕೊಂಡ್ವಿ. ಬೆಳಗ್ಗೆ ಮತ್ತು ತುರ್ತಾಗಿ ಒಂದು ಹಳ್ಳಿಗೆ ಹೋದ್ವಿ. ಈಗಲೂ ಫೋನ್ ಮಾಡ್ತಿದ್ದಾರೆ ಪ್ರತಿ ಸೊಸೈಟಿ ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ಸದಸ್ಯರು ಹಬ್ಬ ಬಾರಣ ಹಾರ ಹಾಕಿ ಹೋಗುವಂತ ಕರೀತಾರೆ. ಹಾಗಾಗಿ ತಡವಾಗಿ ಬಂದು ದೊಡ್ಡ ಹಳ್ಳಿಗೆ ಹೋಗಿದ್ದೆ, ತಡವಾಗಿ ಬಂದ ಕ್ಷಮೆ ಇರಲಿ.
ಏ ಅಣ್ಣ.
ಅಂತ ಒಂದು ಪವಿತ್ರವಾದ ಹಬ್ಬದ ದಿವಸ ನನ್ನನ್ನು ಕರೆದು ನಾಲ್ಕು ಮಾತ್ರ ಅವಕಾಶ ಮಾಡಿಕೊಟ್ಟಂತ ಗ್ರಾಮ ಏನು ಪೂಜ್ಯ ಗುರುಗಳಿಗೆ ಅಭಿನಂದಿಸಿ, ತೇಜಸ್ವಿ ಪಟೇಲ್ರಿಗೂ ತಮ್ಮೆಲ್ಲರಿಗೂ ವಂದಿಸಿ, ಮಾಧ್ಯಮ ಸ್ನೇಹಿತರು ವಂದಿಸಿ ನನ್ನ ಮಾತು ಮುಗಿಸಿ. ಧನ್ಯವಾದಗಳು.
ಕುರುಬೂರು ತೇಜಸ್ವಿ ಪಟೇಲ್ ಗ್ರಾಮ ಮುಖಂಡರ ಕರೆ ವಿನಂತಿ ಮಾಡ್ತೀವಿ. ಕತ್ಗಿ ಗ್ರಾಮದಲ್ಲಿ.